ಪ್ಲಶ್ ಪ್ಲಶ್, ನದಿ ಗರ್ಜಿಸುತ್ತದೆ, ಸಿಂಬಾ ತೀರವನ್ನು ಹಾರುತ್ತಿದೆ. ಒಂದಕ್ಕೊಂದು ವೇಳೆ ಮತ್ತು ಸಂತೋಷದ ಕೂಗು ನಮಗೆಲ್ಲ ಮುನ್ನಡೆಯುವ ದಾರಿ ಸ್ಪಷ್ಟ ಮತ್ತು ಪ್ರಕಾಶಮಾನವಾಗಿದೆ. ಚಿಕ್ಕ ಕಾಲುಗಳು, ಆದರೆ ದೊಡ್ಡ ಧೈರ್ಯ. ಸಿಂಬ ಚಳಿಗಾಲದ ನೀರನ್ನು ಎದುರಿಸುತ್ತಿದೆ. ಪಟ್ಟೆಗಳು ಮತ್ತು ಮರಗಳು ಹರಿದು ಹೋಗುತ್ತಿವೆ. ಅವಳು ಯೋಜನೆಗಳನ್ನು ಕನಸು ಕಾಣುತ್ತಾಳೆ, ಒಂದು ತಿಳಿವಳಿಕೆಗೊಂದಿದ ಕಲ್ಪನೆ. ಬಲವಾಗಿ ಹಿಡೀರಿ ಸ್ನೇಹಿತರೆ, ಅವಳು ಸಂತೋಷದಿಂದ ಕರೆದಳು. ನಾವು ಒಟ್ಟಾಗಿ ಸುರಕ್ಷಿತವಾಗಿ ತಲುಪಬಹುದು, ನಿರೀಕ್ಷಿಸಿ ಮತ್ತು ನೋಡಿ. ಹುಳುಗಳು ತಿರುಗುತ್ತಿವೆ ಮತ್ತು ಪ್ರಾಣಿಗಳು ಹಾಡುತ್ತಿವೆ. ಕಾಡು ಬಿಂಬಿಸುತ್ತದೆ, ಹಕ್ಕಿಗಳು ಹಾರಿವೆ. ನಾವು ತೀವ್ರ ನೀರನ್ನು ದಾಟುತ್ತಿದ್ದೇವೆ. ಹೂರ ನೀರು ಹಾರುತ್ತವೆ ಮತ್ತು ನಾವು ಸಾಯುತ್ತಾ ಹೋಗುತ್ತೇವೆ. ಧೈರ್ಯವಂತಿಕೆಯ ಸಣ್ಣ ಸಿಂಹಿ, ಶಕ್ತಿವಂತ ಹಾಗೂ ನಿಜವಾದ ಸಾಹಸಿಕ. ಸಾಹಸವು ನನಗೂ ನಿನಗೂ ಕರೆದಿದೆ. ಊರಿನ ಮರಗಳು ದೀರ್ಘ ಮತ್ತು ಸ್ಲಿಬರಿ. ಸಿಂಬಾ ಹಾಡುತ್ತಿದೆ, ಅದರ ಹೃದಯವು ಬೇಗನೆ ಹೊತ್ತಿ ಹೋಗುತ್ತಿದೆ. ತಿಕೋ ಒಂದು ಲಿಯಾನದಿಂದ ಮತ್ತೊಂದು ಲಿಯಾನಕ್ಕೆ ಅಟ್ಟುತ್ತಿ ಹೋಗುತ್ತಿದೆ. ಒಂದು ಹೆಜ್ಜೆ ಮತ್ತೊಂದು ಹೆಜ್ಜೆ, ನಾವು ಚೆನ್ನಾಗಿ ಹೋಗುತ್ತಿದ್ದೇವೆ. ನದಿ ತಿರುಗುತ್ತಿದೆ, ನೀರು ಹಾರುತ್ತಿದೆ, ಆದರೆ ಸಿಂಬಾದ ಧೈರ್ಯವು ಆಳವಾಗಿದೆ. ಅವಳು ತಲುಪುವ ಪ್ರತಿಯೊಂದು ಹೆಜ್ಜೆ ಅವಳು ಗುರುತು ಮಾಡುವ ಪ್ರಪಂಚವನ್ನು ಸಹಾಯ ಮಾಡುತ್ತದೆ. ಅಧಿಕ ಧೈರ್ಯವಂತಿಕೆಯ ಹೃದಯವು ಅವಳ ಹೆಜ್ಜೆ ಹಾರುವ ದಾರಿಯನ್ನು ಬೆಳಗಿಸುತ್ತದೆ. ನಾವು ತೀವ್ರ ನೀರನ್ನು ದಾಟುತ್ತಿದ್ದೇವೆ. ಹೂರ ನೀರು ಹಾರುತ್ತವೆ ಮತ್ತು ನಾವು ಸಾಯುತ್ತಾ ಹೋಗುತ್ತೇವೆ. ಧೈರ್ಯವಂತಿಕೆಯ ಸಣ್ಣ ಸಿಂಹಿ, ಶಕ್ತಿವಂತ.